Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಇವತ್ತು ನಾನು ಊರಲ್ಲಿ ಇರೋದ್ರಿಂದ ನಾನು ಮತ್ತು ಅಪ್ಪ ನಮ್ಮ ಹೊಲದಲ್ಲಿ ಬೆಂಡೆಕಾಯಿ ಹಾಕಿದ್ವಿ. ಸೊ ಅದು ಸ್ವಲ್ಪ ಬಿಟ್ಟಿತ್ತು, ಅದನ್ನು ಎಷ್ಟು ಬಿಟ್ಟಿದೆ ಅಷ್ಟೊಂದು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ವಿ ಬೆಳ ಬೆಳಗ್ಗೆನೆ. ಸೊ ಇವಾಗ ಟೈಮ್ ಬಂದು ಅರೌಂಡ್ ಸೆವೆನ್ ಸೆವೆನ್ ತರ್ಟಿ ಆಗಿದೆ. ಸೊ ಅಷ್ಟು ಬೆಳ ಬೆಳಗ್ಗೆನೆ ಎಷ್ಟು ಬಿಸಿಲು ಬರ್ತಾಯಿದೆ ನೋಡಿ, ಆ ಬಿಸಿಲೊಳಗಡೆನೆ ಬಂದಿದ್ವಿ ನಾವು. ಬೆಂಡೆಕಾಯಿ ಇದೆ, ಕಟ್ ಮಾಡ್ಕೊಂಡು ಹೋಗೋಣ ಅಂತ. ನಾನು ಬಂದು ಸುಮ್ಮನೆ ಹಾಗೆ ಓಡಾಡ್ತಾ ಇದ್ದೆ, ಸ್ವಲ್ಪ ಎಲ್ಲ ಹೊಲ ಎಲ್ಲ ನೋಡೋಣ ಅಂತ. ಅಪ್ಪ ಆಲ್ರೆಡಿ ಕಟ್ ಮಾಡ್ತಾಯಿದ್ರು. ನಾನಂತೂ ಏನಾದರೂ ಹೊಲ ತೋಟದ ಹತ್ರ ಬಂದರೆ ಕೆಲಸ ಅಂತೂ ಮಾಡಲ್ಲ, ಸುಮ್ಮನೆ ಸುತ್ತ ನೇಚರ್ ಎಂಜಾಯ್ ಮಾಡ್ತಾ ಇರ್ತೀನಿ ಅಷ್ಟೇ. ಎಲ್ಲಾದರೂ ಮಾಡಿದ್ರೆ ಒಂಚೂರು ಮಾಡ್ತೀನಿ ಅಷ್ಟೇ. ಇದು ಇವಾಗ ಹಾಕಿರೋದು ಬೆಂಡೆಕಾಯಿ, ಇನ್ನೂ ಗಿಡ ದೊಡ್ಡದಾಗಬೇಕು. ಇವಾಗೆಲ್ಲ ಒಂದೊಂದು ಗಿಡ ಬಿಡ್ತಾ ಇದೆ. ಸೊ ಎಷ್ಟು ಸಿಗುತ್ತೆ ಏನು ಅಂತ ಗೊತ್ತಿಲ್ಲ, ಕಟ್ ಮಾಡೋಣ ಇವಾಗ ಬಿಟ್ಟಿರೋದು, ಯಾಕೆಂದರೆ ಬೆಂಡೆಕಾಯಿ ತುಂಬ ಬೇಗ ಬಂದುಬಿಡುತ್ತೆ. ಸೊ ಇವತ್ತು ಕಟ್ ಮಾಡೋಣ, ಇಲ್ಲ ಒಂದೆರಡು ದಿನ ಬಿಟ್ಟು ಕಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ಅದು ಬಲ್ತೋಗ್ಬಿಡುತ್ತೆ. ಸೊ ಅದಕ್ಕೆ ಕಟ್ ಮಾಡಿಬಿಡೋಣ ಅಂತೇಳಿ ಕಟ್ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ನಾವು ಇದೇ ಫಸ್ಟ್ ಟೈಮ್ ಬೆಂಡೆಕಾಯಿ ಹಾಕ್ತಾ ಇರೋದು, ಬೇರೆ ತರಕಾರಿಗೆ ಹಾಕ್ತಾಯಿದ್ವಿ. ಸೊ ಈ ಟೈಮ್ ಬೆಂಡೆಕಾಯಿ ನೋಡೋಣ ಅಂತೇಳಿ ಅಪ್ಪ ಬೆಂಡೆಕಾಯಿ ಹಾಕಿದರು. ಫಸ್ಟ್ ಟೈಮ್ ಹಾಕಿರೋದ್ರಿಂದ ಯಾವ ಥರ ಏನು ಅಂತ ಅಷ್ಟು ಗೊತ್ತಾಗ್ದೇನೆ ಒಂದೊಂದು ಗಿಡ ನೋಡಿ, ಒಂದೊಂದು ಗಿಡ ಚಿಕ್ಕದಾಗಿದೆ, ಒಂದೊಂದು ಗಿಡ ದೊಡ್ಡದಾಗಿದೆ, ಮತ್ತು ಕೆಲವೊಂದು ಕಡೆ ಗಿಡಗಳೇ ಬಂದಿಲ್ಲ. ಸೊ ಅದರಿಂದ ಎಷ್ಟು ಬಂದಿದೆ ಅಷ್ಟು ಆಗಲಿ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ನನಗೆ ಹೊಲ ತೋಟ ಎಲ್ಲ ಹೋಗೋದಕ್ಕೆ ಇಷ್ಟ, ಬಟ್ ಅಲ್ಲಿ ಕೆಲಸ ಮಾಡೋಕ್ಕಂತೂ ಇಷ್ಟ ಇಲ್ಲ. ಬಟ್ ಅಲ್ಲಿ ನೇಚರ್ ಚೆನ್ನಾಗಿರುತ್ತೆ, ಅದನ್ನು ಎಂಜಾಯ್ ಮಾಡೋದಕ್ಕೆ ಇಷ್ಟ. ಅಲ್ಲಿ ಅಲ್ಲಿ ಕೂತ್ ಅಲ್ಲಿ ಕೂರೋದು, ಊಟ ಮಾಡೋದು, ಸೊ ಅದೆಲ್ಲ ಒಂಥರ ಏನೋ ಎಂಜಾಯ್ಮೆಂಟ್ ಚೆನ್ನಾಗಿರುತ್ತದು. ಸೊ ಇವಾಗ ಫೈನಲಿ ಅರ್ಧ ಮುಗಿಸಿದ್ದೀವಿ, ಇನ್ನು ಅರ್ಧ ಇದೆ. ನಮ್ಮಪ್ಪ ಅಂತೂ ನಾನ್ ಸ್ಟಾಪ್ ಕಟ್ ಮಾಡ್ತಾನೇ ಇದ್ದರು. ನಾನೊಂದು ಐದು ನಿಮಿಷ ಕಟ್ ಮಾಡೋದು, ಕೂರೋದು, ಐದು ನಿಮಿಷ ಕಟ್ ಮಾಡೋದು, ಕೂರೋದು. ಅದು ಬೇರೆ ಬಿಸಿಲು ಬೇರೆ ಜಾಸ್ತಿ ಇತ್ತು ಇವತ್ತು. ಸೊ ನಾನು ಬಿಸಿಲಿಗೆ ಸ್ವಲ್ಪ ಬೈಕೊಂಡು, ಇವತ್ತೇ ನೀನು ಬರಬೇಕಾ ಅಂತ ಬೈಕೊಂಡು ಬಿಸಿಲಿಗೆ ಕಟ್ ಮಾಡ್ತಾ ಇದ್ದೆ. ನಾನು ಒಂದು ಎರಡು ಲೈನ್ ಅಷ್ಟೇ ಕಟ್ ಮಾಡಿದ್ದು. ಅಷ್ಟಕ್ಕೆ ನಾನು ನೀರು ಕುಡಿಬೇಕು, ನನಗೆ ಆಗ್ತಾಯಿಲ್ಲ ಅಂತ ಹೋಗಿ ನಮ್ಮ ಬೋರ್ ಹತ್ರ ಹೋಗಿ ನೀರೆಲ್ಲ ಕುಡ್ಕೊಂಡು ಬಂದೆ ನಾನು. ಎಷ್ಟು ಬಿಸಿಲಿದೆ ಇವಾಗ, ಎಷ್ಟು ಒಂದು ಎಂಟೂವರೆ ಒಂಬತ್ತು ಗಂಟೆ ಏನಾಗಿದೆ, ಅಷ್ಟು ಬೆಳಗ್ಗೆನೇ ಅಷ್ಟೊಂದು ಬಿಸಿಲು ಬರ್ತಾಯಿದೆ. ಸೊ ಹಂಗೋ ಹಿಂಗೋ ಎಲ್ಲ ಪೂರ್ತಿ ಕಟ್ ಮಾಡಿದ್ವಿ. ಅಲ್ಲಿಂದ ಅಲ್ಲಿವರೆಗೂ ಪೂರ್ತಿ ಕಟ್ ಮಾಡಿದ್ವಿ. ಸೊ ಕಟ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತಿಲ್ಲೇ ಕೂತ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಕೂತ್ಕೊಂಡ್ವಿ. ಜಾಸ್ತಿ ಏನು ಸಿಕ್ಕಿರಲಿಲ್ಲ, ಒಂದೇ ಒಂದು ಚೀಲ ಸಿಕ್ಕಿತ್ತು ಅಷ್ಟೇ. ಇದು ಫಸ್ಟ್ ಟೈಮ್ ನಾವು ಕಟ್ ಮಾಡ್ತಾ ಇರೋದು, ಅದರಿಂದ ಕಡಿಮೆ ಸಿಕ್ಕಿದೆ. ಸ್ವಲ್ಪ ಕಟ್ ಮಾಡಿ ಮನೆಗೆ ಸ್ವಲ್ಪ ತೊಗೊಂಡ್ವಿ, ಮತ್ತು ಮಾರೋದಕ್ಕೆ ಒಂದು ಚೀಲ ಕಟ್ಟಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತಿಲ್ಲೇ ಕೂತ ಮೇಲೆ ಹೋಗೋಣ ಅಂತ ಕೂತು ರೆಸ್ಟ್ ಮಾಡ್ತಾಯಿದ್ವಿ. ಅಪ್ಪ ಆ ಕಡೆ ಯಾರ ಜೊತೆನೋ ಮಾತಾಡ್ತಾ ಕೂತಿದ್ರು. ಸೊ ಕೈ ನೋಡಿ, ಕೈಯೆಲ್ಲ ಹೆಂಗಾಗಿದೆ ಕಟ್ ಮಾಡಿ, ಅದು ಚಾಕಲ್ಲಿ ಕಟ್ ಮಾಡಿರೋದು. ಸೊ ಕೈಯೆಲ್ಲ ಒಂಥರ ಫುಲ್ಲು ನವೆ ನವೆ ಆಗ್ತಾಯಿತ್ತು, ಕಡ್ತಾ ಬಂದ್ಬಿಟ್ಟಿತ್ತು ನನಗಂತೂ ಕೈ.
ನಾನು ಬೆಂಡೆಕಾಯಿ ತಿಂದಿದ್ದೀನಿ ಹೊರತು ಯಾವತ್ತೂ ಕಟ್ ಮಾಡಿರಲಿಲ್ಲ. ಬಟ್ ಇವತ್ತು ನಮ್ಮ ತೋಟದಲ್ಲೇ ನಾವು ಹಾಕಿರೋದ್ರಿಂದ ಸೊ ನಾನು ಬರ್ತೀನಿ, ಏನು ಕೆಲಸ ಇರಲಿಲ್ಲ ಮನೇಲಿ ಅಂತ ಹೇಳ್ಬಿಟ್ಟು ನಾನು ಬರ್ತೀನಿ ಅಂತ ಹೋಗಿದ್ದೆ. ನಮ್ಮಮ್ಮ ಮತ್ತು ನಮ್ಮ ಅಣ್ಣ ಇನ್ನೊಂದು ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ರು, ನಮ್ಮದೇ ಹೊಲ, ಅಲ್ಲಿ ಬೇರೆ ಕೆಲಸ ಇದೆ ಅಂದ್ಬಿಟ್ಟು ಕೆಲಸ ಮಾಡ್ತಾಯಿದ್ರು. ಸೊ ಅಲ್ಲಿ ಮುಗಿಸ್ಕೊಂಡು ಹೋಗಿ ಮನೆಗೆ ಬೇಗ ಆಗೋ ಅಡುಗೆ ಅಂತಂದರೆ ನಮ್ಮ ಊರಲ್ಲಿ ಉಪ್ಸಾರು ಮುದ್ದೆ. ಸೊ ಇಲ್ಲೇ ಹೋಗ್ತಾ ಸೊಪ್ಪು ತೊಗೊಂಡು ಹೋಗಿದ್ವಿ. ಸೊ ಉಪ್ಸಾರು ಮುದ್ದೆ ಮಾಡಿ ಊಟ ಮಾಡಿದ್ವಿ. ಸೊ ಊಟ ಮುಗಿಸ್ಕೊಂಡು ಹಾಗೆ ಮಾತಾಡ್ತಾ ಕೂತಿದ್ವಿ, ನಾಳೆ ಹಬ್ಬ ಏನು ಮಾಡೋದು ಅಡುಗೆನೆಲ್ಲ ಅಂತ ಅಮ್ಮನ ಜೊತೆ ಡಿಸ್ಕಸ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಬಳೆಯವ್ರು ಬಂದಿದ್ದರು. ಸೊ ಅಮ್ಮ ಬಳೆ ತೊಡಿಸ್ಕೊ ಅಂತ ಹೇಳಿ ಬಳೆ ತೊಡಿಸ್ತಾ ಇದ್ರು. ಆ್ಯಕ್ಚುಲಿ ನನಗೆ ನಾನು ಡೈಲಿ ಯಾವಾಗಲೂ ಬಳೆ ಹಾಕ್ಕೊಳ್ಳಲ್ಲ, ಒಂದು ಇಲ್ಲ ಎರಡು ಹಾಕ್ಕೊತೀನಿ ಅಷ್ಟೇ. ಸೊ ಹಬ್ಬ ಫಂಕ್ಷನ್ ಅಂದಾಗಷ್ಟೇ ನಾನು ಕೈ ತುಂಬ ಬಳೆ ಹಾಕ್ಕೊತೀನಿ, ಡೈಲಿ ಹಾಕ್ಕೊಳಕ್ಕೆ ನನಗೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ಸ್ವಲ್ಪ ಲೂಸ್ ಲೂಸ್ ಆಗಿರೋದನ್ನು ಹಂಗೆ ಕೊಡಿ, ನಾನು ಬ ಬೇಕಂದಾಗ ಹಾಕ್ಕೊತೀನಿ, ಇಲ್ಲಾಂದರೆ ತೆಗ್ದಿಡ್ತೀನಿ ಅಂತ ಹೇಳ್ತಾ ಇದ್ದೆ. ಅಮ್ಮ ಹಾಕ್ಸ್ಕೊ ಅಲ್ಲೇನೆ ದಿಂಡು ಬಳೆನ ಅಂತ ಹೇಳಿ. ಸೊ ನಮ್ಮ ಕಡೆ ದಿಂಡು ಬಳೆ ಅಂತ ಬರುತ್ತೆ, ಅದನ್ನು ಹಾಕ್ಸ್ಕೊಂಡ್ರೆ ಅದು ಜಾಸ್ತಿ ಬೇಗ ಒಡೆಯಲ್ಲ, ತುಂಬ ಬಾಳಿಕೆ ಬರುತ್ತೆ. ಸೊ ಆ ಬಳೆನ ಹಾಕ್ಸ್ಕೊಡ್ತಾಯಿದ್ರು ಅಮ್ಮ. ಸೊ ನಾವಿಲ್ಲೆಲ್ಲ ಬಳೆ ಎಲ್ಲ ಬೇಕು ಅಂದರೆ ನಾವು ಶಾಪ್ಗೆ ಹೋಗಬೇಕು, ನಮ್ಮೂರ ಕಡೆ ಆ ಥರ ಏನಿಲ್ಲ, ಬರ್ತಾ ಇರ್ತಾರೆ, ಬಳೆ ಎಲ್ಲ ತೊಗೊಂಡು ಬರ್ತಾ ಇರ್ತಾರೆ. ಈ ಹಬ್ಬಗಳು ಜಾತ್ರೆಗಳು ಅಂತ ಬಂದರೆ ಬ ಬೆಳಗ್ಗೆ ಸಂಜೆ ಮಧ್ಯಾಹ್ನ ಬರ್ತಾನೆ ಇರ್ತಾರೆ, ಒಬ್ಬರಲ್ಲ ಒಬ್ಬರು ಬ ಬಂದೇ ಬರ್ತಾರೆ. ಸೊ ಇವರು ಟೆಂಪೋದಲ್ಲಿ ಬಂದಿರೋದು, ಆಟೋದಲ್ಲಿ. ಸೊ ಅಲ್ಲಿ ಪ್ರತಿಯೊಂದು ಸ್ಟಿಕ್ಕರ್ಸು, ನೈಲ್ ಪಾಲಿಶು, ಇಯರಿಂಗ್ಸು ಪ್ರತಿಯೊಂದು ನಾವು ಏನಿಲ್ಲ ಹೋಗಿ ಶಾಪಿಗೆ ಏನು ನೋಡ್ತೀವೋ ನಾವು ಬೆಂಗಳೂರಲ್ಲಿ, ಸೊ ಅದೇ ಅದೇ ಥರ ಸೇಮ್ ಅಂಗಡೀಲಿ ಹೆಂಗಿರುತ್ತೋ ಅದೇ ಥರ ಎಲ್ಲ ಇಟ್ಕೊಂಡಿದ್ದಾರೆ ಅವರು. ಯಾಕಂದರೆ ನಾವು ಇಲ್ಲಿಂದ ಊರುಗಳಿಂದ ಸಿಟಿಗೆ ಹೋಗಿ ತೊಗೊಬರ್ಬೇಕು ಅಂತಂದರೆ ಸ್ವಲ್ಪ ದೂರ ಆಗುತ್ತೆ ಮತ್ತು ಟೈಮು ಆಗುತ್ತೆ. ಸೊ ಈ ಥರ ಇವ್ರುಗಳು ಬರ್ತಾ ಇರ್ತಾರಲ್ಲ, ಅದರಿಂದ ನಮಗೇನು ಅಷ್ಟು ಪರ್ಚೇಸ್ ಮಾಡೋದು ಕಷ್ಟ ಆಗಲ್ಲ ಊರುಗಳಲ್ಲಿ. ಸೊ ಫೈನಲಿ ನಾನು ಈ ಥರ ಬಳೆಗಳನ್ನ ತೊಗೊಂಡಿದ್ದೆ. ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ವಿ. ನಾವು ಹೋಗ್ತಾರೋ ದೇವಸ್ಥಾನ ಬಂದು ಬಂಡಳ್ಳಿ ಪಾರ್ವತಮ್ಮ ಅಂತ. ಆ್ಯಕ್ಚುಲಿ ನಾವು ವರ್ಷಕ್ಕೊಂದ್ಸಲ ಅಲ್ಲಿ ಹೋಗ್ತೀವಿ, ಯಾಕಂದರೆ ನಮ್ಮೂರ ದೇವರು ಮತ್ತು ಆ ಆ ದೇವರು ಅಕ್ಕ ತಂಗಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ವರ್ಷಕ್ಕೊಂದ್ಸಲ ಹೋಗಿ ಮಡ್ಲಕ್ಕಿ ಕೊಟ್ಟು ಬರ್ತೀವಿ ಅಲ್ಲಿ. ನಾನು ನನ್ನ ಮದುವೆಗಿಂತ ಮುಂಚೆ ಹೋಗಿದ್ದು, ಹೋಗೇ ಇರಲಿಲ್ಲ, ಯಾವಾಗಲೂ ಅಪ್ಪ ಹೋಗಿ ಬರ್ತಾಯಿದ್ರು. ಸೊ ಈ ಸಲ ನಾನು ಅಲ್ಲೇ ತುಂಬ ದಿನ ಊರಲ್ಲಿ ಇರೋದ್ರಿಂದ ಅಪ್ಪ ನೀನು ಇದೆಯಲ್ಲ ಬಾ ಹೋಗಿ ಬರೋಣ ಅಂತೇಳಿ ಅಪ್ಪ ಕರ್ಕೊಂಡು ಬಂದಿದ್ದರು. ನಾವೆಲ್ಲ ಏನಕ್ಕೆ ಜಾಸ್ತಿ ಹೋಗಲ್ಲ ಅಂತಂದರೆ ಆ ದೇವ್ರು ನಮ್ಮೂರಿಗೇ ಬರುತ್ತೆ. ಸೊ ಆ ದೇವ್ರು ನಮ್ಮೂರಿಗೆ ಬಂದಾಗ ನಾವು ಅಲ್ಲೇ ಪೂಜೆ ಮಾಡಿಸ್ಕೊತೀವಿ, ಅದರಿಂದ ನಾವೇನು ಅಲ್ಲೇ ದೇವಸ್ಥಾನಕ್ಕೇ ಹೋಗಿ ಏನು ಪೂಜೆ ಮಾಡಿಸ್ತಾ ಇರಲಿಲ್ಲ. ಸೊ ಈ ಸಲ ಹಬ್ಬ ಮಾಡಿಲ್ಲ ಅಂತ ಹೇಳಿ ನಾವು ಅಲ್ಲೇ ದೇವಸ್ಥಾನಕ್ಕೇ ಹೋಗಿ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ಅಮ್ಮ ನನಗೆ ಇಲ್ಲೇ ಹೇಳಿ ಕಳಿಸಿದ್ರು, ಅಲ್ಲಿ ಹೂವು ಒಡ್ತಾರೆ, ಸೊ ಹೂವು ಕೇಳು ಅಂತ. ಬಟ್ ನಾವು ಆಲ್ರೆಡಿ ಮಧ್ಯಾಹ್ನ ಆಗೋಗಿತ್ತು ನಾವು ಹೋದಾಗ. ಸೊ ಅಲ್ಲಿ ನಾವು ಕೇಳಿದಾಗ ಅವರು ಇಲ್ಲ ಟೈಮ್ ಆಗೋಗಿದೆ ಅಂತ ಹೇಳಿದ್ರು. ಆದ್ರೂ ಇರಲಿ ಕೇಳೋಣ ಅಂತ ಕೇಳಿದ್ವಿ. ನಮಗಿಂತ ಮುಂಚೆ ಇನ್ನೊಬ್ಬರು ಕೇಳ್ತಾಯಿದ್ರು ನಾವು ಹೋದಾಗ. ಸೊ ಅವರಿಗೆ ಕೊಡಲಿಲ್ಲ, ಯಾಕೇನು ಅಂತ ಗೊತ್ತಿಲ್ಲ ನನಗೆ. ಸೊ ಕೊಟ್ಟಿಲ್ಲ ಅವರಿಗೆ. ನಾನು ನನಗೆ ಕೊಡುತ್ತೋ ಇಲ್ವೋ ಅನ್ನೋ ಒಂದು ಎರಡು ಮನಸ್ಸಿಂದ ಕೂತ್ಕೊಂಡೆ. ಬಟ್ ತುಂಬ ಟೈಮ್ ತೊಗೊಂತು, ಒಂದು ಫಿಫ್ಟಿಯಿಂದ ಟ್ವೆಂಟಿ ಮಿನಿಟ್ಸ್ವರೆಗೂ ಕೂತಿದ್ದೆ ನಾನು.
ಆಮೇಲೆ ಫೈನಲಿ ಹೂವು ಮತ್ತು ಬಳೆ ಪ್ರಸಾದ ಎರಡೂ ಸಿಕ್ತು ನನಗೆ. ಅಮ್ಮನಿಂದ ಹೂ ಪ್ರಸಾದ ಸಿಕ್ತು. ಸೊ ಅವ್ರು ಹೂವು ಕೊಡ್ಬೇಕಾದ್ರೆ ಜೊತೆನಲ್ಲಿ ಬಳೆನೂ ಕೂಡ ಕೊಟ್ಟರು ನನಗೆ ಅವರು. ನಮ್ಮ ಲೈಫಲ್ಲಿ ಇನ್ಮೇಲೆಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಬಂದೆ ನಾನು ದೇವರಲ್ಲಿ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದರೆ ಇಲ್ಲೊಂದು ನಾಲ್ಕೈದು ಜನ ನನಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ರು. ಯಾಕೆ ಅಂತಂದರೆ ಇದು ನಾಲ್ಕು ಮರಿನೂ ಒಂದೇ ಮೇಕೆ ಹಾಕಿರೋದು. ಸೊ ಅದರಿಂದ ಅವ್ರ ಅಮ್ಮನಲ್ಲಿ ಸಾಕಾಗಲ್ಲ ಅಂತ ಹೇಳಿ ನಾವು ಬಾಟ್ಲಲ್ಲಿ ಕೊಡ್ತೀವಿ, ಅಂದರೆ ಹಸು ಹಾಲು ಕೊಡ್ತೀವಿ. ಆಲ್ರೆಡಿ ಒಂದು ಎರಡೂವರೆ ಮೂರು ಗಂಟೆ ಆಗೋಗಿತ್ತು. ಸೊ ಬೆಳಗ್ಗೆ ಹಾಲು ಕುಡಿಸಿದ್ದು ಅವ್ರಿಗೆ ಇನ್ನೂ ಹೊಟ್ಟೆ ಹಶ್ವಾಗ್ತಿರುತ್ತಲ್ಲ ಅಂತೇಳಿ ಬಂದೆ ನಾನು. ಇನ್ನೂ ಅಲ್ಲಿಂದ ಬಂದು ನಾನು ಊಟನೂ ಮಾಡಿರಲಿಲ್ಲ. ಫಸ್ಟು ಇವ್ರಿಗೆ ಹಾಲು ಕೊಟ್ಟು ಆಮೇಲೆ ಹೋಗಿ ಊಟ ಮಾಡೋಣ ಅಂತ ಹೇಳಿ ಬಂದೆ ನಾನು. ಬಂದರೆ ಪಾಪ ಎಲ್ಲರೂ ಪಾಪ ನೋಡಿ ಹೊಟ್ಟೆ ಎಲ್ಲ ಹೆಂಗಾಗೋಗಿದೆ ಪಾಪ, ಅವಕ್ಕೆಲ್ಲ ಹೊಟ್ಟೆ ಎಲ್ಲ ಒಳಗಡೆ ಹೋಗ್ಬಿಟ್ಟಿದೆ. ಯಾಕೆಂದರೆ ಬೆಳಗ್ಗೆ ಕುಡಿಸಿದ್ದ ಹಾಲು. ಸೊ ಮನೇಲಿ ಇದ್ದಿದ್ರೆ ಮಧ್ಯಾಹ್ನ ಬೇಗನೆ ಕೊಡ್ತಾಯಿದ್ವಿ, ಅಮ್ಮನೂ ಇರಲಿಲ್ಲ, ಆದ್ದರಿಂದ ಹಾಲು ಕೊಟ್ಟಿರಲಿಲ್ಲ ಅದಕ್ಕೆ. ಸೊ ಮರಿಗಳಿಗಂತೂ ತುಂಬ ಅಂದರೆ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ಅವುಗಳಿಗೆ. ನೋಡಿ ಹೆಂಗೆ ಆಡ್ತಾ ಇದ್ದಾವೆ ಅಂತ. ಜಸ್ಟ್ ನಾನು ಬಾಟ್ಲಿ ಇಟ್ಕೊಂಡಿರೋದು ಅಷ್ಟೇ, ಒಬ್ರ ಮೇಲೆ ಒಬ್ಬರು ಎಗರಾಡ್ತಾ ಇದ್ದಾರೆ. ಒಂದು ಕುಡ್ಸೋಣ ಅಂತ ಕುಡಿಸ್ದೆ. ಆ್ಯಕ್ಚುಲಿ ಹಿಂಗೆ ಒಟ್ಟಾಗಿ ಕುಡ್ಸೋಕ್ಕಾಗಲ್ಲ, ಯಾಕೆಂದರೆ ಆ ಥರ ಒಂದ್ರ ಮೇಲೊಂದು ಇದು ಮಾಡ್ತಾ ಇರುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಸಪ್ರೇಟ್ ತೊಗೊಂಡೋಗಿ ಒಂದೊಂದನ್ನೇ ಹಿಡ್ಕೊಂಡು ಕುಡಿಸ್ಬೇಕು. ಇವು ಬರೀ ಇವಾಗ ಫಿಫ್ಟೀನ್ ಡೇಸ್ ಮರಿಗಳು ಅಷ್ಟೇ. ಸೊ ಇನ್ನೂ ದೊಡ್ಡದಾಗುತ್ತೆ. ಯಾಕೆಂದರೆ ಇವಾಗ ಅವ್ರ ಅಮ್ಮ ಹಾಲು ನಾಲ್ಕು ಮರಿಗಳಿಗೂ ಸಾಕಾಗಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ಇರುತ್ತಲ್ವ ಮೇಕೆನಲ್ಲಿ, ಜಾಸ್ತಿ ಹಾಲು ಬರಲ್ಲ ಅಂದ್ಬಿಟ್ಟು ನಾವು ಹಸು ಹಾಲನ್ನು ಕೊಡ್ತೀವಿ. ಇಲ್ಲ ಅಂತಂದರೆ ಮರಿಗಳು ಬೆಳೆಯಲ್ಲ ಅಂತ. ನೋಡಿ ಅಲ್ಲಿ ಒಂದು ಕುಡಿಸ್ತಾ ಇದ್ದೀನಿ, ಇನ್ನು ಮಿಕ್ಕಿದ್ದು ಮೂರು ಅವ್ರೂ ಬಂದು ಒಂದೇ ಬಾಟ್ಲಿಗೆ ಹೆಂಗೆ ಇದು ಮಾಡ್ಕೊತಾ ಇದ್ದಾರೆ ಅಂತ. ಸೊ ಈ ಥರ ಒಂದೊಂದನ್ನೇ ಇಟ್ಕೊಂಡು ಹಿಡ್ಕೊಂಡು ಕೂಡ್ಸಿದ್ರೆ ಸೊ ಇನ್ನೂ ಅಷ್ಟು ಡಿಸ್ಟರ್ಬೆನ್ಸ್ ಇರಲ್ಲ, ಅವು ಬೇಗ ಕುಡ್ಕೊತವೆ. ಸೊ ನಮ್ಮ ಮನೆಯಲ್ಲಿ ನಾವು ಮೇಕೆಗಳು ಹಸುಗಳನ್ನ ಸಾಕೋದ್ರಿಂದ ಸೊ ಅದು ಮರಿಗಳೇ ಆಗಿರಲಿ ಇಲ್ಲ ಹೊಸ್ದಾಗಿ ತೊಗೊಂಬರಲಿ ನಾವು, ಸೊ ಒಬ್ಬ ಫ್ಯಾಮಿಲಿ ಮೆಂಬರ್ ಬಂದರು ಅಂತಲೇ ನಾವು ಖುಷಿ ಪಡ್ತೀವಿ, ಅದೇ ಥರ ನೋಡ್ಕೊತೀವಿ ನಾವು. ಇವು ಸಣ್ಣ ಸಣ್ಣ ಮೇಕೆ ಮರಿಗಳು ಏನಪ್ಪ ಅಂದರೆ ಇನ್ನೂ ಅವಕ್ಕೆ ಮೇವು ಕಲ್ತಿರಲ್ಲ, ಅವು ಸೊಪ್ಪು ತಿನ್ನೋದಕ್ಕೆ ಬರಲ್ಲ, ಏನೂ ಇಲ್ಲ. ಆಚೆ ಬಿಟ್ಬಿಟ್ರೆ ಮಣ್ಣು ತಿನ್ನೋಕ್ಕೆ ಶುರುವಾಗುತ್ತವೆ. ಮಣ್ಣು ತಿಂದರೆ ಸೊ ಅದು ಹೊಟ್ಟೆನಲ್ಲೇ ಇದಾಗಿ ಅದು ಹೊಟ್ಟೆ ನೋವು ಬಂದು ಮರಿ ಹಾಳಾಗುತ್ತೆ. ಅದರಿಂದ ನಾವು ಅದು ಮರಿ ಒಂದು ಮೂರು ನಾಲ್ಕು ತಿಂಗಳು ತುಂಬೋವರೆಗೂ ತುಂಬ ಕೇರ್ಫುಲ್ಲಾಗಿ ಮನೆ ಒಳಗಡೆನೆ ಈ ಥರ ಕೊಟ್ಟಿಗೆನಲ್ಲಿ ಕೂಡಾಕಿ ನೋಡ್ಕೊತಾ ಇರ್ತೀವಿ. ನೋಡಿ ಅಲ್ಲಿ ಸೊಪ್ಪು ತಿಂದು ಮೇವು ಕಲೀಲಿ ಅಂತ ಸೊಪ್ಪು ಕಟ್ಟಿದ್ರೆ ಇಲ್ಲಿ ಬಂದಿದ್ದು ಹಗ್ಗ ತಿನ್ನ ತಿನ್ನೋಕ್ಕೆ ಶುರು ಮಾಡಿರೋದು. ಇವಾಗ ನಾಲ್ಕು ಜನಕ್ಕೂ ಒಂದೊಂದು ಬಾಟ್ಲು ಒಂದೊಂದು ಬಾಟ್ಲು ಹಾಲು ಕೊಟ್ಟಿದ್ದೀನಿ. ಸೊ ಒಬ್ಬೊಬ್ರದ್ದು ಒಂದೊಂದು ಅವತಾರ. ಅಲ್ಲಿ ನೋಡಿ ಒಂದು ಹಗ್ಗ ಕಡಿತಾ ಇರೋದು, ಇಲ್ಲಿ ಇನ್ನೊಂದು ಜಂಪ್ ಮಾಡ್ತಾ ಇರೋದು. ಹೊರ್ಗಡೆ ಏನಾದರೂ ಬಿಟ್ಟರೆ ಕೈಗೆ ಸಿಗಲ್ಲ, ಹಂಗೆ ಓಡ್ತವೆ ಅಂತೇಳಿ ಎರಡು ಕಡೆನೂ ಲಾಕ್ ಮಾಡಿಟ್ಟಿದ್ದೀವಿ. ಎರಡು ಡೋರ್ ಇದೆ, ಎರಡು ಡೋರು ಕೂಡ ಲಾಕ್ ಮಾಡಿಟ್ಟಿದ್ದೀವಿ ಒಳಗಡೆ ಕೂಡಾಕ್ಬಿಟ್ಟು. ಇವು ಹೆಂಗೆ ಅಂತಂದರೆ ನಾವು ಮಕ್ಕಳನ್ನ ಹೆಂಗೆ ಹೊರ್ಗಡೆ ಕರ್ಕೊಂಡೋದಾಗ ಮಕ್ಳು ಹೆಂಗೆ ಖುಷಿ ಖುಷಿಯಿಂದ ರಿಯಾಕ್ಟ್ ಮಾಡ್ತಾರೋ, ಸೊ ಇವು ಹಂಗೇನೆ ಹೊರ್ಗಡೆ ಹೋದಾಗ ಜಾಸ್ತಿ ಓಡೋಗೋದು ಮತ್ತು ಕುಣಿಯೋದು ಜಾಸ್ತಿ ಮಾಡ್ತಾ ಇರ್ತವೆ. ಏನಾದರೂ ಇವಾಗ ಗಾಡಿಗಳೇನಾದರೂ ಬರ್ತಾ ಇರ್ತಾವಲ್ಲ, ಸೊ ಆವಾಗ ಓಡಾಡ್ಬೇಕಾದ್ರೆ ಗೊತ್ತಾಗಲ್ಲ ಅವಕ್ಕೆ, ಸಿಕ್ಕಾಕೊಂಡ್ಬಿಡ್ತವೆ. ಆದ್ದರಿಂದ ನಾವೇನು ಮಾಡ್ತೀವಿ ಅಂದರೆ ಹೊರಗಡೆ ಬಿಡಲ್ಲ, ಒಳಗಡೆನೇ ಕೂಡಾಕೊಂತೀವಿ. ಮತ್ತು ಅದ್ರ ಅಮ್ಮನ ಜೊತೆಗೆ ಬಿಟ್ರೂ ಅವ್ರ ಅಮ್ಮನೂ ಒಂದೊಂದು ಸಲ ಗುದ್ಬಿಡುತ್ತೆ. ಆದ್ದರಿಂದ ನಾವೇನು ಮಾಡ್ತೀವಿ, ಹೊರಗಡೆ ಬಿಡೋಕ್ಕೆ ಹೋಗಲ್ಲ. ನನಗೆ ನಮ್ಮ ಅಮ್ಮನ ಮನೆಗೆ ಹೋಗೋದು ಅಂದ್ರೇ ಖುಷಿ. ಯಾಕೆ ಅಂತಂದರೆ ಅಲ್ಲಿ ಈ ಥರ ಎಲ್ಲ ಇರುತ್ತೆ, ಹಸುಗಳು ಮೇಕೆಗಳೆಲ್ಲ ಇರ್ತವೆ. ಸೊ ಅದ್ರ ಜೊತೆ ಎಂಜಾಯ್ ಮಾಡ್ಬೋದು, ಚೆನ್ನಾಗಿರ್ಬೋದು ಅಂತ ನನಗೆ ಇಷ್ಟ ಆಗುತ್ತೆ ಅಲ್ಲಿ. ಇನ್ನು ಇದು ಒಂದು ಸ್ವಲ್ಪ ಇದಕ್ಕೆ ಕಾಲು ಮತ್ತು ಹಿಂದೆಗಡೆ ಸೊಂಟ ಅಷ್ಟು ಇದಾಗಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಇದ್ರೂ ಒಂದೇ ಮರಿ ಹಾಕಿರೋದು ಇದ್ರಮ್ಮ. ಇಲ್ಲಿ ನೋಡಿ, ಅದನ್ನು ತೋರ್ಸೋಣ ಅಂತೋದರೆ ಇವ್ರುಗಳು ನನ್ನನ್ನು ಬಿಡ್ತಾಯಿಲ್ಲ. ಇಲ್ಲಿ ನನ್ನ ಮೇಲೇ ನೆಗೆಯಕ್ಕೆ ಬರ್ತಾ ಇರೋದು ನೋಡಿ, ಹೆಂಗೆ ಮಾಡ್ತಾ ಇದ್ದಾರೆ ಅಂತ. ಕೂತಿರೋದು ನಾನು ಅಲ್ಲಿ. ಸೊ ಆ ಕಡೆಯಿಂದ ಎರಡು, ಇಲ್ಲಿ ಈ ಕಡೆ ಇನ್ನೊಂದು, ಮೇಲೇ ನೆಗೆಯಕ್ಕೆ ಬರೋದು. ಅವುಗಳ ಪಕ್ಕದಲ್ಲಿ ಏನಾದರೂ ಕೂತ್ಕೊಂಬಿಟ್ರೆ, ನಿಂತ್ಕೊಬಿಟ್ರೆ ಅಂತೂ ಬಟ್ಟೆ ಎಲ್ಲನೂ ಹಗ್ದು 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 ಹರಿದಾಕ್ಬಿಡ್ತಾರೆ ಮಾತ್ರ. ಅಷ್ಟು ಟೆರರ್ ಆಗಿದ್ದಾರೆ ಇವ್ರುಗಳು. ಯಾಕೆಂದರೆ ಅವು ಜಸ್ಟ್ ಅವಾಗ ಮೇವು ಕಲಿತಾ ಇರ್ತಾವಲ್ವ, ಸೊ ಅದರಿಂದ ಅವಕ್ಕೆ ಏನೇ ಸಿಕ್ಕಿದ್ರೂ ಅದನ್ನು ತಿನ್ನೋಂಗೆ ಆಗ್ತಾ ಇರುತ್ತೆ. ಅದಕ್ಕೆ ಅವರು ಬಟ್ಟೆಗಳು ಏನೇ ಸಿಕ್ಕಿದ್ರೂ ತಿಂತಾ ಇರ್ತವೆ ಅವು ಮೇಕೆಗಳು ಅದರಿಂದ. ಸೊ ನೋಡಿ, ಇದಕ್ಕೆ ಅಷ್ಟು ಸೊಂಟ ಮತ್ತು ಹಿಂದೆ ಭಾಗ ಏನಿದೆಯೋ ಅದು ಪೂರ್ತಿ ಅದಕ್ಕೆ ಸಪೋರ್ಟೇ ಮಾಡಲ್ಲ. ಆ್ಯಕ್ಚುಲಿ ಇದು ಒಂದೇ ಮರಿ ಹಾಕಿರೋದು ಅದ್ರಮ್ಮ. ಇದು ಹುಟ್ಟಾಗ ಯಾರೂ ಇರಲಿಲ್ಲ ಮನೇಲಿ, ಪಕ್ಕದ ಮನೆಯವ್ರು ನೋಡಿ ಹೇಳಿರೋದು ಮರಿ ಹಾಕಿದೆ ಬನ್ನಿ ಅಂತ. ಸೊ ಅದರಿಂದ ಏನಾಯಿತೋ ಏನೋ ಗೊತ್ತಿಲ್ಲ, ಬೇಗನೆ ಮರಿ ಹಾಕ್ಬಿಡ್ತೋ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಅದು ಮರಿ ಹಾಕಿದಾಗ ಯಾವುದಾದ್ರೂ ಬೇರೆ ಮೇಕೆ ಬಂದು ತುಳಿದು ಬಿಡ್ತಾ ಏನೋ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಅದು ತುಂಬ ನಡೆಯೋದು ಇಲ್ಲ, ಒಡ್ಡಾಡೋದು ಇಲ್ಲ ಅದು. ಈ ಮರಿಗೆ ನಾವು ಫಸ್ಟು ಅವ್ರ ಅಮ್ಮನ ಹತ್ರನೇ ಹಾಲು ಕುಡಿಸೋದು, ಆಮೇಲೆ ಏನಾದರೂ ಅದು ಕುಡಿಯುತ್ತೆ ಅಂತಂದರೆ ಬಾಟ್ಲಲ್ಲೂ ಕೊಡ್ತೀವಿ. ಸ್ಟಾರ್ಟಿಂಗು ಮರಿ ಹಾಕಿದಾಗ ಮರಿ ಹತ್ರ ಏನಾದರೂ ಬರ್ತಾನೆ ಇರಲಿಲ್ಲ, ಅದು ಓಡೋಗ್ತಾ ಇತ್ತು. ಇವಾಗ ಮರಿಗೆ ಹುಷಾರಿಲ್ಲ ಅಂತನೋ ಏನೋ ಒಂದು ಗೊತ್ತಿಲ್ಲ, ಬಟ್ ಮರಿನ ತುಂಬ ಚೆನ್ನಾಗಿ ಒಪ್ಕೊಂಡಿದೆ ಇವಾಗ. ಈ ಮರಿನ ಡಾಕ್ಟ್ರ್ ಹತ್ರ ತೋರಿಸೋಣ ಅಂತಂದ್ರೂ ಇಷ್ಟು ಚಿಕ್ಕ ಮರಿಗೆ ಇಂಜೆಕ್ಷನ್ ಏನಾದರೂ ಕೊಟ್ಟರೆ ಸತ್ತೋಗ್ಬಿಡುತ್ತೆ ಅಂದ್ಬಿಟ್ಟು ಡಾಕ್ಟ್ರ್ ಹತ್ರನೂ ಕರ್ಕೊಂಡು ಹೋಗ್ತಾ ಇಲ್ಲ. ಮನೆಯಲ್ಲೇ ಏನೇನೋ ಮಾಡ್ತಾ ಇದ್ದಾರೆ, ಬಟ್ ಅದಕ್ಕೆ ಏನು ನೋವು ಏನಾಗ್ತಿದೆ ಅನ್ನೋದು ಗೊತ್ತಿಲ್ಲ. ಆದರೆ ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊತಾ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.